ಹಾಯ್, ಹಲೋ, ನಮಸ್ತೆ. ಸುದ್ದಿ ಸವಿರುಚಿ ಚಾನಲ್ಗೆ ಸ್ವಾಗತ. Bigg boss Kannada 11ನೇ ಸೀಸನ್ ಭಾರೀ ಕುತೂಹಲ ಹುಟ್ಟಿಸಿದೆ. ಯಾರು ಗೆಲ್ತಾರೆ ಎಂಬ ಪ್ರಶ್ನೆಗಳು ಎಲ್ಲೆಡೆ ಓಡಾಡುತ್ತಿವೆ. ಸೆಮಿಫಿನಾಲೆ ನಡೆಯುತ್ತಿದ್ದು, ಮಿಡ್ ವೀಕ್ ಎಲಿಮಿನೇಷನ್ನಿಂದ ಪಾರಾಗಲು ಸ್ಪರ್ಧಿಗಳು ಪೈಪೋಟಿ ನಡೆಸುತ್ತಿದ್ದಾರೆ. ಈ ಮಧ್ಯೆ ಪ್ರಣಯ ಪಕ್ಷಿಗಳಂತಿದ್ದ ಅಥವಾ ಒಳ್ಳೆ ಸ್ನೇಹಿತರಾಗಿದ್ದ ತ್ರಿವಿಕ್ರಮ್ ಮತ್ತು ಭವ್ಯ ನಡುವೆ ಮನಸ್ತಾಪ ಉಂಟಾಗಿದೆ. ಏನಾಯ್ತು, ಯಾಕೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಸುದ್ದಿ ಸವಿರುಚಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ bigg boss ಸೀಸನ್ನಲ್ಲೂ ಒಂದೊಂದು ಜೋಡಿ ಪ್ರೀತಿಗೆ ಫೇಮಸ್ ಆಗಿರುತ್ತೆ. ಮನೆಯೊಳಗೆ ತಮ್ಮದೇ ಆದ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿಕೊಂಡು ತಮ್ಮ ಖುಷಿ, ಬೇಸರ ಎಲ್ಲವನ್ನೂ ಅವರ ಬಳಿ ಹೇಳಿಕೊಂಡು ಅವರ ಜೊತೆಯೇ ಕಾಲ ಕಳೆಯುತ್ತಾರೆ. ಈ ಬಾರಿ ಭವ್ಯ ಮತ್ತು ತ್ರಿವಿಕ್ರಮ್ ಮೊದಲಿನಿಂದಲೂ ಜೊತೆಗಿದ್ದಾರೆ. ಒಬ್ಬರಿಗೊಬ್ಬರು ಎಲ್ಲವನ್ನು ಹೇಳಿಕೊಂಡು ನೋಡುವವರ ಕಣ್ಣಿಗೆ ಪ್ರೇಮಿಗಳಂತೆ ಕಾಣಿಸ್ತಾ ಇದ್ದಾರೆ. ಅದರಲ್ಲೂ ಭವ್ಯ ಸಂಪೂರ್ಣವಾಗಿ ತ್ರಿವಿಕ್ರಮ್ ಅವರನ್ನು ಅವಲಂಬಿಸಿದ್ದಾರೆ. ಆಟದಲ್ಲಾಗಲಿ ಮನೆಯ ವಿಷಯದಲ್ಲಾಗಲಿ ಎಲ್ಲವನ್ನೂ ತ್ರಿವಿಕ್ರಮ್ ಅವರನ್ನು ಕೇಳಿ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ತ್ರಿವಿಕ್ರಮ್ ಸಹ ಭವ್ಯ ಅವರಿಗೆ ಸಪೋರ್ಟಿಂಗ್ ಸಿಸ್ಟಮ್ ಥರ ಇದ್ದಾರೆ. ಭವ್ಯ ಅವರು ಹೇಗೆ ಆಟ ಆಡಬೇಕು, ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಬಾರದು ಅಂತ ಹೇಳ್ತಾ ಇರ್ತಾರೆ. I really love you Bhavya. ಒಮ್ಮೆ ಭವ್ಯ ಮತ್ತು ತ್ರಿವಿಕ್ರಮ್ ಮಾತನಾಡುತ್ತಾ ಕುಳಿತಾಗ ಭವ್ಯ ಅವರನ್ನು ಸಮಾಧಾನ ಮಾಡುತ್ತಾ I really love you ಎಂದು ಹೇಳಿರ್ತಾರೆ. ಆಗ ಅಭಿಮಾನಿಗಳಿಗೆ ಅವರ ಪ್ರೀತಿ ವಿಷಯ ಕನ್ಫರ್ಮ್ ಆಗಿರುತ್ತೆ. Bigg boss ಮನೆ ಸ್ಪರ್ಧಿಗಳಿಗೂ ಅದು ಗೊತ್ತು. ಇನ್ನು ಹೊರಗಡೆ ತ್ರಿವಿಯಾ ಎಂದೇ ಈ ಜೋಡಿ ಫೇಮಸ್. ಕಿಚ್ಚನಿಂದಲೂ ಕಿವಿ ಮಾತು. ವೀಕೆಂಡ್ನಲ್ಲೂ ಸುದೀಪ್ ಅವರು ಈ ಜೋಡಿಗೆ ಕಿವಿಮಾತು ಹೇಳಿರ್ತಾರೆ. ನಿಮ್ಮ ಸ್ನೇಹ ತಪ್ಪಲ್ಲ, ಆದರೆ ಅದು ನಿಮ್ಮ ಆಟಕ್ಕೆ ಅಡ್ಡಿಯಾಗಬಾರದು. ನೀವು ಯಾವ ಉದ್ದೇಶಕ್ಕೆ ಬಂದಿದ್ದೀರಿ ಅನ್ನುವುದನ್ನು ಮರೆಯಬಾರದು ಅಂತ ಹೇಳಿರ್ತಾರೆ. ಆದರೆ ಕೆಲ ಸ್ಪರ್ಧಿಗಳು ಅವರ ಮುಂದೆ ಆಯ್ತು ಅಂತಾರೆ, ಮತ್ತೆ ಅದೇ ಚಾಳಿಯನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ಭವ್ಯ ಕೂಡ ಸ್ಟ್ರಾಂಗ್. ಬಿಗ್ ಬಾಸ್ನಲ್ಲಿ ಟಾಸ್ಕ್ ಅಂತ ಬಂದರೆ ತ್ರಿವಿಕ್ರಮ್ ಒಂದು ಕೈ ಮೇಲೆ ಇರ್ತಾರೆ. ಟಾಸ್ಕ್ ಗೆಲ್ಲುವ ಪಂಟರು ಇವರು. ಆದರೆ ಭವ್ಯ ಸಹ ಕಡಿಮೆ ಇಲ್ಲ. ಹುಡುಗರಿಗೆ ಸಖತ್ ಫೈಟ್ ಕೊಡ್ತಾರೆ. ಇರುವ ಹುಡುಗಿಯರಲ್ಲಿ ಇವರೇ ಸ್ಟ್ರಾಂಗ್ ಎಂದರೆ ತಪ್ಪಾಗಲಾರದು. ಇಬ್ಬರೂ ಸಹ ಕಳೆದ ವಾರ ಟಿಕೆಟ್ finale ಪಡೆಯಲಿ ಸಮವಾಗಿ ಸೆಣಸಾಡಿದ್ರು. ಆದರೆ ಸ್ವಲ್ಪದರಲ್ಲೇ ಜಸ್ಟ್ ಮಿಸ್ ಆಯಿತು. ಪ್ರಪೋಸ್ ಮಾಡಿದ್ರ ತ್ರಿವಿಕ್ರಮ್? ಹೌದು, ಈ ಪ್ರಶ್ನೆ ಈಗ ಎಲ್ಲರಲ್ಲೂ ಹುಟ್ಟಿಸಿದೆ. ಕಳೆದ ಶನಿವಾರದ ಎಪಿಸೋಡ್ನಲ್ಲಿ ತ್ರಿವಿಕ್ರಮ್ ನೀನು ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ಎಂದು ಭವ್ಯ ಅವರನ್ನು ಕೇಳ್ತಾರೆ. ಅದಕ್ಕೆ ನಾಚಿಕೊಂಡ ಭವ್ಯ ಕೊಡುತ್ತೇನೆ, ಸ್ವಲ್ಪ ದಿನ ಕಾಯಿ ಅಂತ ಹೇಳ್ತಾರೆ. ನೀನು ಆಡುವ ರೀತಿ ನೋಡ್ತಾ ಇದ್ರೆ ನೆಗೆಟಿವ್ ಉತ್ತರ ಬರುತ್ತೆ ಅನ್ನಿಸುತ್ತೆ ಎಂದು ತ್ರಿವಿಕ್ರಮ್ ಹೇಳ್ತಾರೆ. ಅದಕ್ಕೆ ಭವ್ಯ ನಗುತ್ತಾ ಅಯ್ಯೋ ಹಾಗೇನಿಲ್ಲ, ಸ್ವಲ್ಪ ವೆಯ್ಟ್ ಮಾಡು, ಸ್ವಲ್ಪ ದಿನ ಆಗಲಿ, ಹೊರಗೆ ಹೋದ ಮೇಲೆ ಹೇಳ್ತೀನಿ ಎಂದು ಹೇಳಿರ್ತಾರೆ. ತ್ರಿವಿಕ್ರಮ್ ಸಹ ಆಡಿ ಗೆದ್ದು ಬಂದು ಈ ಮಾತು ಕೇಳಿದ್ರೆ ಒಪ್ಕೋತಿದ್ದೆ ಅಲ್ವಾ ಅಂತಾರೆ. ಇವರ ಪ್ರೀತಿ ಮತ್ತಷ್ಟು ಬಯಲಾಗಿದೆ. ಗೇಮ್ನಿಂದ ಹೊರಗಿಟ್ಟಿದ್ದಕ್ಕೆ ಕೋಪ.
ಹೌದು, ಈ ವೀಕ್ ಸೆಮಿಫಿನಾಲೆ ನಡೆಯುತ್ತಿದ್ದು ಭವ್ಯ ಅವರಿಗೆ ಎದುರಾಳಿ ಮೂವರನ್ನು ಆರಿಸುವ ಅವಕಾಶ ಸಿಕ್ಕಿರುತ್ತೆ. ಆಗ ಭವ್ಯ ಗೌತಮಿ, ರಜತ್, ಮೋಕ್ಷಿತಾ ಅವರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅದಕ್ಕೆ ತ್ರಿವಿಕ್ರಮ್ ಕೋಪ ಮಾಡಿಕೊಳ್ತಾರೆ. ನನ್ನನ್ನು ಮಾತ್ರ ಆಟದಿಂದ ಹೊರಗಿಟ್ರಿ, 105 ದಿನ ಇದ್ದ ಸ್ನೇಹ ನಿಮಗೆ ನೆನಪಾಗಲಿಲ್ಲವೇ? ನೀನು ಗೇಮ್ನಿಂದ ನನ್ನ ಆಚೆ ಇಡ್ತೀಯಾ ಅಂತ ಗೊತ್ತಿರಲಿಲ್ಲ. ನಿನ್ನ ತುಂಬ ಬಂಡವಾಳಗಳು ಇವತ್ತು ಬಯಲಾಯಿತು. ಈಗ ಏನು ಮಾಡೋಕೆ ಆಗಲ್ಲ ಬಿಡು ಅಂತಾರೆ. ಅದಕ್ಕೆ ಭವ್ಯ, ನೀವೇ ಏನೇನೋ ತಲೆಗೆ ಹಾಕಿಕೊಂಡು ನಿಮ್ಮ ತಲೆ ಹಾಳು ಮಾಡಿಕೊಳ್ತೀರಾ ಅಂತಾರೆ. ಇಷ್ಟೊಂದು ಪುಂಗ ಅವಶ್ಯಕತೆ ಇಲ್ಲ ಎಂದು ತ್ರಿವಿಕ್ರಮ್ ಹೇಳ್ತಾರೆ. ಸೋತ ನೋವು ಭವ್ಯಗೆ ಟಾಂಗ್. ಇನ್ನು ಭವ್ಯ ಅವರು ಇನ್ನೊಂದು ಗೇಮ್ನಲ್ಲಿ ತ್ರಿವಿಕ್ರಮ್ ಅವರನ್ನು ಆಯ್ಕೆ ಮಾಡಿಕೊಳ್ತಾರೆ. ಆ ಗೇಮ್ನಲ್ಲಿ ತ್ರಿವಿಕ್ರಮ್ ಸೋಲ್ತಾರೆ. ಆದರೆ ಭವ್ಯ ಎರಡನೇ ಸ್ಥಾನ ಬಂತು ಅಂತ ಖುಷಿ ಪಡ್ತಾರೆ. ಅದಕ್ಕೆ ತ್ರಿವಿಕ್ರಮ್, ನಾನು ಸೋತಿದ್ದಕ್ಕೆ ನಿನಗೆ ಖುಷಿ ಆಯ್ತು ಅಲ್ವಾ ಅಂತಾರೆ. ಆಗ ಭವ್ಯ, ನಿನ್ನ ಬಗ್ಗೆ ನಾನು ಏಕೆ ತಲೆ ಕೆಡಿಸಿಕೊಳ್ಳಲಿ ಅಂತ ಹೇಳ್ತಾರೆ. ಆಗ ಇಬ್ಬರ ಮಧ್ಯೆ ಮಾತಿನ ಚಕಮಕಿ ನಡೆಯುತ್ತೆ. ಇಬ್ಬರು ಮನಸ್ತಾಪಗೊಳ್ತಾರೆ. Bigg boss ಕಪ್ ಮುಂದೆ ಯಾವ ಸ್ನೇಹವೂ ಇಲ್ಲ, ಪ್ರೀತಿಯೂ ಇಲ್ಲ ಎಂಬುದು ಇವರು ಆಡ್ತಿರೋದನ್ನು ನೋಡಿದ್ರೆ ಅನ್ನಿಸುತ್ತೆ. ಕೊನೆಗೆ ಕಪ್ ಗೆಲ್ಲುವವರು ಒಬ್ಬರೇ. ಆಗ ಸ್ನೇಹವನ್ನು ಸೈಡ್ಗೆ ಇಡಲೇಬೇಕು. ಇವರ ಜಗಳ ಇಲ್ಲಿಗೆ ಮುಗಿಯುತ್ತಾ, ಮನೆಯಿಂದ ಆಚೆ ಬಂದ ಮೇಲೂ ಮುಂದುವರಿಯುತ್ತಾ ನೋಡಬೇಕು. ಏನೇ ಆಗಲಿ ಇಬ್ಬರಿಗೂ ಆಲ್ the best ಹೇಳೋಣ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ನಮ್ಮ Suddi Saviruchi ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.